Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಆಂಜನೇಯನಿಗೆ ಇದನ್ನ ಅರ್ಪಿಸಿ, ನಿಮ್ಮ ಜೀವನದಲ್ಲಿ ಎದುರಾಗಲಿರೋ ಎಲ್ಲ ಆಪತ್ತುಗಳು ದೂರ ಆಗುತ್ತವೆ ಅನ್ನೋ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಜೈ hanuman ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೇನೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಮತ್ತು ಲೈವ್ ನೋಡಬಹುದು. ಶಿವನಾವತಾರವೆಂದು ಪರಿಗಣಿಸಲಾಗುವ ಹನುಮಂತನು ಶ್ರೀರಾಮನ ಪರಮಭಕ್ತ. ಲಂಕೆಯಿಂದ ಸೀತೆಯನ್ನ ಸುರಕ್ಷಿತವಾಗಿ ಮರಳಿ ತರೋದಕ್ಕೆ ನಡೆದ ಯುದ್ಧದಲ್ಲಿ ಈತನ ಪಾತ್ರ ಪ್ರಮುಖವಾದದ್ದಾಗಿದೆ. ಶ್ರೀರಾಮನಿಗಾಗಿ ಹನುಮಂತನ ತೋರಿದ ಪ್ರೀತಿ ನಿಸ್ವಾರ್ಥ, ಹಾಗೇನೇ ಶ್ರದ್ಧೆ ಮತ್ತು ಭಕ್ತಿಯಿಂದ ಕೂಡಿರುವುದಾಗಿದೆ. ತನ್ನ ಯಜಮಾನನಿಗಾಗಿ ಪ್ರಾಣವನ್ನ ಕೊಡಲು ಕೂಡ ಲೆಕ್ಕಿಸದ ಮಹಾನ್ ವೀರನೀತ, ತ್ಯಾಗಮಯೀತ. ತನ್ನ ಎದೆಯನ್ನೇ ಸೀಳಿ ತನ್ನ ನಿಷ್ಠಾವಂತ ಭಕ್ತಿಯನ್ನ ಮೆರೆದ ತ್ಯಾಗವಂತ. ಹಿಂದೂ ಧರ್ಮದಲ್ಲಿ ಮಾತ್ರವಲ್ಲದೆ ಜೈನ ಮತ್ತು ಬೌದ್ಧ ಧರ್ಮದಲ್ಲೂ ಕೂಡ ಗುರುತಿಸಿಕೊಂಡಿರುವ ಹನುಮಂತ ತುಂಬಾ ದಯಾಳು ಕೂಡ. ಈ ಹನುಮಂತನ ಬಳಿ ಶ್ರದ್ಧೆ ಭಕ್ತಿಯಿಂದ ಕೇಳಿದ್ರೆ ಆತ ಆಶೀರ್ವಾದ ಮಾಡುವ ಮಾತೃಹೃದಯಿ ಕೂಡ. ಆದ್ರೆ ಇದೇ ಆಂಜನೇಯನ ಕೃಪಾ ಕಟಾಕ್ಷಿಗೆ ಒಳಗಾಗ್ಬೇಕು ಅಂತಂದ್ರೆ ಕಟ್ಟುನಿಟ್ಟಿನ ವ್ರತವನ್ನ ಪಾಲಿಸ್ಲೇಬೇಕು. ಅಷ್ಟೇ ಅಲ್ಲ, ಕೆಲ ಉಪಾಯಗಳನ್ನು ಮಾಡಬೇಕು. ಆಗ್ಲೇ ನೋಡಿ, ಈ ಹನುಮ ನಿಮ್ಮ ಜೀವನದಲ್ಲಿ ಒಂದೊಂದೇ ಕನಸನ್ನ ಈಡೇರಿಸೋದಕ್ಕೆ ಆಶೀರ್ವಾದವನ್ನ ಮಾಡ್ತಾನೆ. ಅದರಲ್ಲೂ ನಿಮ್ಮ ಜೀವನದಲ್ಲಿ ಎದುರಾಗಲಿರುವ ಅಪಾಯಗಳನ್ನು ಕೂಡ ದೂರ ಮಾಡ್ತಾನೆ. ಅದಕ್ಕೂ ಒಂದು ಅದ್ಭುತ ಉಪಾಯ ಇದೆ, ಅದನ್ನು ಹೇಳ್ತೀವಿ. ಅದಕ್ಕೂ ಮೊದಲು ನೀವು ತಿಳ್ಕೊಳ್ಬೇಕಾಗಿರೋ ಕೆಲ ಉಪಾಯಗಳಿವೆ, ಅದನ್ನ ಒಂದೊಂದಾಗಿ ನೋಡೋಣ ಬನ್ನಿ. ಮೊದಲಿಗೆ ಹನುಮಂತನಿಗೆ ಅರ್ಪಿಸುವ ಸಿಂಧೂರದ ಮಹತ್ವ ಏನು ಅನ್ನೋದನ್ನ ತಿಳ್ಕೊಳ್ಳಿ. ಸಾಮಾನ್ಯವಾಗಿ ಮಂಗಳವಾರ ಹಾಗೂ ಶನಿವಾರ ಪೂಜಿಸಿದ್ರೆ ಆತನ ಆಶೀರ್ವಾದಕ್ಕೆ ಪಾತ್ರರಾಗ್ತೀವಿ ಅನ್ನೋ ನಂಬಿಕೆ ಇದೆ. ಆ ದಿನಗಳಂದು ಕೆಲವರು ಕಟ್ಟುನಿಟ್ಟಿನ ಉಪವಾಸವನ್ನು ಕೂಡ ಮಾಡ್ತಾರೆ. ನೀವು ಕೂಡ ಇದನ್ನ ಪಾಲಿಸ್ತಾ ಇದ್ರೆ ತುಂಬಾ ಉತ್ತಮ. ಇದರ ಜೊತೆಗೆ ನೀವು ಸಿಂಧೂರವನ್ನ ಹನುಮಂತನಿಗೆ ಅರ್ಪಿಸ್ಬೇಕು. ಆ ಸಿಂಧೂರ ಅಂತಿಂತ ಸಿಂಧೂರ ಆಗಿರಬಾರದು, ಅದು ಪರಿಶುದ್ಧವಾಗಿರಬೇಕು ಮತ್ತು ಅಪ್ಪಟ ಕೇಸರಿ ಬಣ್ಣದ ಸಿಂಧೂರ ಆಗಿರಬೇಕು. ಈ ಸಿಂಧೂರವನ್ನ ಮಂಗಳವಾರದಂದು ಅರ್ಪಿಸೋದ್ರಿಂದ ನಿಮ್ಮ ಕುಂಡಲಿಯಲ್ಲಿರುವಂತಹ ಅದೆಂಥ ಗ್ರಹದೋಷ ಇದ್ರೂ ಕೂಡ ಅದರ ಪ್ರಭಾವ ಕಡಿಮೆಯಾಗುತ್ತೆ. ಇದೇ ಸಿಂಧೂರ ನಿಮ್ಮ ತಲೆಯ ಮೇಲೆ ಅದೆಷ್ಟೇ ದೊಡ್ಡ ಸಾಲ ಇದ್ರೂ ಕೂಡ ಅದನ್ನ ದೂರ ಮಾಡುತ್ತೆ.
ಸಿಂಧೂರ ಅರ್ಪಿಸಿದ್ರೆ ಉತ್ತಮ ಅಂತ ಗೊತ್ತಾದ ತಕ್ಷಣ ದೇವಸ್ಥಾನಕ್ಕೆ ಹೋಗಿ ಸಿಂಧೂರದ ಪೊಟ್ಟಣವನ್ನ ಇಟ್ಟು ಬರೋದಲ್ಲ. ಈ ಸಿಂಧೂರವನ್ನ ತಗೊಂಡು ಅರಳಿ ಮರದ ಎಲೆಯ ಮೇಲೆ ಅಥವಾ ತಿನ್ನುವ ವೀಳ್ಯದೆಲೆಯ ಮೇಲೆ ಈ ಸಿಂಧೂರವನ್ನ ಇಟ್ಟು ಅದನ್ನ ಹನುಮನ ಪಾದದ ಮೇಲೆ ಅರಳಿ ಮರದ ಎಲೆ ಅಥವಾ ತಿನ್ನುವ ಎಲೆಯ ಮೇಲೆ ಇಟ್ಟು ಅದನ್ನ ಪಾದದ ಹತ್ರ ಇಟ್ಟು ಅರ್ಪಿಸಬೇಕು. ಪುರುಷರು ಹನುಮಂತನ ದೇಹಕ್ಕೇನೆ ಇಲ್ಲ ಪಾದಕ್ಕೆ ಈ ಸಿಂಧೂರದ ಪುಡಿಯನ್ನ ಸಂಪೂರ್ಣವಾಗಿ ಹಚ್ಚಿಬಿಡಬಹುದು. ಇನ್ನು ನಿಮ್ಮ ಮೇಲೆ ಹೆಚ್ಚು ಸಾಲ ಇದ್ದಲ್ಲಿ ಹಾಗೇನೆ ನಿಮಗೆ ಮಂಗಲದೋಷ ಕಾಡ್ತಾ ಇದ್ದಲ್ಲಿ ಸಿಂಧೂರವನ್ನ ತಪ್ಪದೆ ಆಂಜನೇಯನಿಗೆ ಅರ್ಪಿಸಿ. ಸಾಮಾನ್ಯವಾಗಿ ಆಂಜನೇಯ ದೇವಸ್ಥಾನದಲ್ಲಿ ಭಕ್ತರು ಎಳ್ಳಿನ ಎಣ್ಣೆಯನ್ನ ಅರ್ಪಿಸ್ತಾರೆ. ನೀವು ಎಳ್ಳೆಣ್ಣೆಯ ಬದಲಿಗೆ ಮಾರುಕಟ್ಟೆಯಲ್ಲಿ ಸಿಗುವ ಮಲ್ಲಿಗೆ ಹೂವಿನ ಎಣ್ಣೆಯನ್ನ ಅರ್ಪಿಸಬಹುದು. ಈ ಎಣ್ಣೆಯಲ್ಲಿ ವಿಶೇಷ ಬಗೆಯ ಪರಿಮಳ ಇರುತ್ತೆ. ಹಾಗೇನೆ ಇದರಲ್ಲಿ ಔಷಧಿ ಗುಣವೂ ಇದೆ. ಈ ಎಣ್ಣೆಯ ದೀಪವನ್ನ ಮಂಗಳವಾರದ ದಿನದಂದು ಹನುಮನ ಮುಂದೆ ಹಚ್ಚೋದ್ರಿಂದ ಮನಸ್ಸು ಏಕಾಗ್ರತೆಯಿಂದ ಕೂಡಿರುತ್ತೆ, ದೃಷ್ಟಿಯು ಚೆನ್ನಾಗಿರುತ್ತೆ. ಅಷ್ಟೇ ಅಲ್ಲ, ಇದೇ ಎಣ್ಣೆಯ ದೀಪವನ್ನ ಹಚ್ಚಿ ಸಿಂಧೂರವನ್ನ ಅರ್ಪಿಸೋದ್ರಿಂದ ಕೋರ್ಟ್ನಲ್ಲಿ ನಿಮ್ಮ ಕೆಲಸ ಎಷ್ಟೇ ವರ್ಷಗಳಿಂದ ಪೆಂಡಿಂಗ್ನಲ್ಲಿದ್ರೂ ಕೂಡ ಅದು ಮುಗಿದು ಹೋಗೋದಲ್ಲದೆ ಅದರಲ್ಲಿ ನಿಮಗೆ ಯಶಸ್ಸು ಕೂಡ ಸಿಕ್ಕೇ ಸಿಗುತ್ತೆ. ಈ ಸಿಂಧೂರ ಮತ್ತು ಮಲ್ಲಿಗೆ ಎಣ್ಣೆಯ ದೀಪವನ್ನ ಹಚ್ಚೋದ್ರ ಜೊತೆಗೆ ನೀವು ತುಳಸಿ ದಳಗಳನ್ನು ಕೂಡ ಆಂಜನೇಯನಿಗೆ ಅರ್ಪಿಸಬಹುದು. ಈ ಅರ್ಪಣೆಗೂ ತುಂಬಾನೇ ಮಹತ್ವ ಇದೆ ಅಂತ ಶಾಸ್ತ್ರದಲ್ಲಿ ಉಲ್ಲೇಖ ಮಾಡಲಾಗಿದೆ. ಅಸಲಿಗೆ ಹನುಮನಿಗೆ ಏನೇ ಅರ್ಪಿಸಿ, ಆದ್ರೆ ತುಳಸಿ ದಳ ಅರ್ಪಿಸೋದಕ್ಕಿಂತ ಇನ್ನೊಂದು ಶ್ರೇಷ್ಠವಾಗಿರೋದು ಏನೂ ಇಲ್ಲ. ಪ್ರತಿ ಮಂಗಳವಾರದಂದು ಈ ತುಳಸಿ ದಳಗಳನ್ನ ಅರ್ಪಿಸೋದ್ರಿಂದ ನಿಮ್ಮ ಜೀವನ ಸುಖ ಶಾಂತಿಯಿಂದ ಕೂಡಿರುತ್ತೆ. ಹಾಗೇನೇ ಆಂಜನೇಯನಿಗೆ ಅರ್ಪಿಸಿರುವ ತುಳಸಿ ದಳವನ್ನ ತಿನ್ನೋದ್ರಿಂದ ನಿಮ್ಮ ಆರೋಗ್ಯವು ಚೆನ್ನಾಗಿರುತ್ತೆ. ನಿಮಗೆ ಎಂಥದ್ದೇ ಆರೋಗ್ಯದ ಸಮಸ್ಯೆ ಇದ್ರೂ ಕೂಡ ತುಳಸಿ ದಳವನ್ನ ಹನುಮಂತನಿಗೆ ಅರ್ಪಿಸಿ. ಹಾಗೇನೇ ಹನುಮಂತನನ್ನ ಶ್ರದ್ಧೆ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ಆಯಸ್ಸು ಆರೋಗ್ಯ ಕೊಡುವಂತೆ ಕೇಳ್ಕೊಳ್ಳಿ. ಇದಿಷ್ಟು ಮಾಡಿದ ನಂತರ ಅದೇ ತುಳಸಿ ಎಲೆಯನ್ನ ಪ್ರಸಾದದ ರೂಪದಲ್ಲಿ ಸೇವಿಸಿದ್ರೆ ಸಾಕು. ಆ ನಂತರ ಹನುಮನ ಪವಾಡ ಎಂಥದ್ದು ಅನ್ನೋದು ನಿಮಗೂ ಅರ್ಥ ಆಗ್ಬಿಡುತ್ತೆ. ಹಾಗೆಯೇ ಈ ವಿಡಿಯೋದಲ್ಲಿ ಹೇಳಬೇಕಾಗಿರುವಂತಹ ಮುಖ್ಯವಾದ ಉಪಾಯ, ನಿಮಗೇನಾದ್ರೂ ಯಾವ ರೀತಿಯಿಂದಲಾದ್ರೂ ಜೀವಭಯ ಆಗಿದ್ದೇ ಆದಲ್ಲಿ ಈ ಉಪಾಯವನ್ನ ತಪ್ಪದೇ ಮಾಡಲೇಬೇಕು. ಹನುಮನ ಮಂದಿರದಲ್ಲಿ ಕೆಂಪು ಬಣ್ಣದ ಧ್ವಜವನ್ನ ಮಂಗಳವಾರದಂದು ತಪ್ಪದೆ ಹಾರಿಸಿ. ಇದು ತ್ರಿಕೋಣಾಕಾರದ ಧ್ವಜ ಆಗಿರಬೇಕು. ಇದೇ ಕೇಸರಿ ಧ್ವಜದ ಮೇಲೆ ಶ್ರೀರಾಮ ಅಂತ ಸ್ಪಷ್ಟವಾಗಿ ಬರೆಯೋದನ್ನ ಮರಿಬೇಡಿ. ಈ ಧ್ವಜವನ್ನ ನೀವು ಕೆಲಸ ಮಾಡುವ ಜಾಗದಲ್ಲಿ ಅಥವಾ ನಿಮ್ಮ ಮನೆಯಲ್ಲಿ ಹಾರಿಸೋದ್ರಿಂದ ಸಂಪತ್ತಿನ ಲಾಭ ನಿಮ್ಮದಾಗುತ್ತೆ. ಅಷ್ಟೇ ಅಲ್ಲ, ಯಾವುದೇ ಸಂಪತ್ತಿಗೆ ಸಂಬಂಧಿಸಿದ ಕೆಲಸ ಇದ್ರೂ ಅದರಲ್ಲಿ ನಿಮಗೆ ಜಯ ಸಿಗುವಂತೆ ಈ ಧ್ವಜ ಮಾಡುತ್ತೆ. ಇದೇ ಧ್ವಜದ ಇನ್ನೊಂದು ವಿಶೇಷತೆ ಏನು ಅಂತಂದ್ರೆ, ಇದನ್ನ ವಾಹನದ ಮೇಲೆ ಹಚ್ಚಿದ್ರೆ ಯಾವುದೇ ಅಪಘಾತದ ಭಯ ಇಲ್ಲದೆ ವಾಹನವನ್ನ ಓಡಿಸಬಹುದು.
ಧ್ವಜ ಅಂದಾಕ್ಷಣ ವಿಶಾಲವಾದ ಧ್ವಜ ಅಂತ ಅನ್ಕೊಳ್ಬೇಡಿ, ಪುಟ್ಟ ಧ್ವಜವಾದ್ರೂ ಸಾಕು. ಅದಕ್ಕಿರುವಂಥ ಶಕ್ತಿ ನಮ್ಮೆಲ್ಲರ ಊಹೆಗೂ ಮೀರಿದ್ದು. ವೀಕ್ಷಕರೇ, ನೋಡಿದ್ರಲ್ವಾ, ಆಂಜನೇಯನಿಗೆ ಇದನ್ನ ಅರ್ಪಿಸಿ ನಿಮ್ಮ ಜೀವನದಲ್ಲಿ ಎದುರಾಗಲಿರೋ ಎಲ್ಲ ಆಪತ್ತುಗಳು ದೂರ ಆಗತ್ವೆ ಅನ್ನೋ ಮಾಹಿತಿಯನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಈಗಲೇ ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಈ ವಿಡಿಯೋನ ಶೇರ್ ಮಾಡೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೇನೆ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ವಿಡಿಯೋಗಳು ನಿಮ್ಗಿಷ್ಟ ಆದ್ರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
jeeth media network ಎಂದೆಂದಿಗೂ ನಿಮ್ಮೊಂದಿಗೆ. ಜೀತ್ ಮೀಡಿಯಾ ನೆಟ್‌ವರ್ಕ್ ಎಂದೆಂದಿಗೂ ನಿಮ್ಮೊಂದಿಗೆ.